ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MANU ARTIFACTS YouTube channel. First time video ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಳ್ಳಿ. ಎಸ್, ಕಿಚ್ಚ ಸುದೀಪ್, ಉಪೇಂದ್ರ ಒಂದೇ ಚಿತ್ರರಂಗದವರು ಅನ್ನೋದಕ್ಕಿಂತ ಹೆಚ್ಚಾಗಿ ಆತ್ಮೀಯ ಸ್ನೇಹಿತರು ಅಂತ ಹೇಳ್ಬೋದು. ಮುಕುಂದ ಮುರಾರಿ ಸಿನಿಮಾದಲ್ಲಿ ಸ್ಕ್ರೀನ್ ಶೇರ್ ಮಾಡಿದ್ದು ಗೊತ್ತೇ ಇದೆ. ಇವಾಗ ಅವರಿಬ್ಬರ ಸಿನಿಮಾ ಒಂದೇ ವೀಕ್ ಗ್ಯಾಪಲ್ಲಿ ಬರ್ತಿರೋದು ನಿಜಕ್ಕೂ ಶಾಕಿಂಗ್ ವಿಚಾರ. ಆದರೆ ಮತ್ತೊಂದು ಕಡೆ ಸುದೀಪ್, ಉಪೇಂದ್ರ ಜೊತೆ ಜೊತೆಗೆ ಪ್ರಮೋಷನ್ ಮಾಡ್ತಾರೆ ಅಂತ ಸುದ್ದಿ ಕೇಳಿ ಬರ್ತಿದೆ. ಅಂದ್ರೆ ಗೋಲ್ಡನ್ ಸ್ಟಾರ್ ಗಣೇಶ್ ಕೃಷ್ಣ ಪ್ರಣಯ ಸಖಿ ಮತ್ತೆ ದುನಿಯಾ ವಿಜಯ್ ಭೀಮಾ ಇವರಿಬ್ಬರು ಕೂಡ ಚಿತ್ರದ ಪ್ರಮೋಷನ್ ಜೊತೆಗೆ ಮಾಡಿದ್ರು. ಅದೇ ರೀತಿ ಉಪ್ಪಿ, ಕಿಚ್ಚ ಒಂದೇ ಇಂಟರ್ವ್ಯೂನಲ್ಲಿ ಕಾಣಿಸ್ಕೊಂಡ್ರೆ ಇವರಿಬ್ಬರ ತಲೆಹರಟೆ ಜನಕ್ಕೆ ಇಷ್ಟ ಆಗ್ಬೋದು. ಜನ ಪಾಸಿಟಿವ್ ಆಗಿ ಚಿತ್ರಮಂದಿರಕ್ಕೆ ಬರ್ತಾರೆ ಅನ್ನೋದು ನಮ್ಮ ಲೆಕ್ಕಾಚಾರ. max ಮತ್ತೆ ui ಎರಡು ಬಿಗ್ ಬಜೆಟ್ ಸಿನಿಮಾಗಳೇ. ಉಪೇಂದ್ರ ಅವರು ತುಂಬಾ ವರ್ಷಗಳ ನಂತರ ಮತ್ತೆ ಡೈರೆಕ್ಷನ್ ಜೊತೆಗೆ ಬಂದಿರುವ ಸಿನಿಮಾ ಇದು. ಸುದೀಪ್ ಅವರು ಫ್ಯಾನ್ಸ್ಗೋಸ್ಕರ ಒಂದು ಮಾಸ್ ಓರಿಯೆಂಟೆಡ್ ಜೊತೆಗೆ ಟಾಪ್ ಕ್ವಾಲಿಟಿ ಕೊಡೋದಕ್ಕೆ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿರುವಂತಹ ಸಿನಿಮಾ. ಹಾಗಾಗಿ ಈ ಎರಡು ಸಿನಿಮಾಗಳಿಗೂ ಜನತೆ ಆಶೀರ್ವಾದ ಮಾಡಲಿ ಅಂತ ಹಾರೈಸ್ತಾ, ui December 20ಕ್ಕೆ ರಿಲೀಸ್ ಆಗುತ್ತೆ, max ಡಿಸೆಂಬರ್ 25ಕ್ಕೆ ರಿಲೀಸ್ ಆಗುತ್ತೆ. ಈ ಎರಡು ಸಿನಿಮಾಗಳನ್ನು ನೋಡಿ ಮಜಾ ಮಾಡಿ.